ಹೊರಗೆ ಬರಬೇಕು, ಈ ಕ್ಯಾರೆಕ್ಟ್ರಿಂದ ನಾನು ಆಚೆ ಬರಬೇಕು. ಯಾಕೆ ನನಗೆ ನಾನೇ ನಂಬಿರೋ ಅಂಥವ್ರು ನನಗೇನೆ ಮೋಸ ಮಾಡಿರೋದು, ಯಾಕೆ ಮಾಡಿದ್ದಾರೆ ಅವರು? ನೀವು ಮಾಡಿರೋ ತಪ್ಪನ್ನು ನೀವೇ ನೆನ್ಪಿಟ್ಕೊಂಬೇಡಿ, ಕ್ಷಮಿಸ್ಕೊಳ್ಳಿ. ನಮಸ್ತೆ. ಓದ್ತಾ ಇರುವಂತಹ ಪುಸ್ತಕದ ಹೆಸರು
ಮಕ್ಕಳ ಹತ್ರ ಮಾತಾಡಿ ಪ್ಲೀಸ್.
ಮಕ್ಕಳ ಹತ್ರ ಮಾತಾಡಿ ಪ್ಲೀಸ್. ಸೊ ಬುಕ್ಕನ್ನು ಬರೆದಿರೋದು ಡಾಕ್ಟರ್ ವಿರೂಪಾಕ್ಷ ದೇವರಮನೆ ಸರ್. ಈಗ ಓದ್ತಾ ಇರೋ ಚಾಪ್ಟರ್ ಹೆಸರೇನೆಂದರೆ ಟ್ಯೂಷನ್ ಟಾರ್ಚರ್ ಅಂತ ಇದರ ಹೆಸರು. ಬಟ್ ನಾವು ಇದನ್ನು ಹೆಂಗೆ ಕನ್ಸಿಡರ್ ಮಾಡ್ಬೋದು ಅಂದರೆ ಮಕ್ಕಳಿಗೆ ಟಾರ್ಚರ್ ಅಂತ ತಗೊಳ್ಳೋಣ. ಯಾಕೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಈಗೇನು ಇಲ್ಲಿ ತುಂಬ ವಿವರಿಸಿದ್ದಾರೆ, ನಾನು ಅದನ್ನು ನೀಟಾಗಿ ಹೇಳ್ತೀನಿ, ಅಂದರೆ ಸಾರಿ ಬಿಡಿಸಿ ಬಿಡಿಸಿ ಹೇಳ್ತೀನಿ, ಚಿಕ್ಕದಾಗಿ ಮಾಡಿ ಹೇಳ್ತೀನಿ. ಒಂದು ಮಗುಗೆ ಮನೆಗೆ ಬಂದಾಗ ತಂದೆ ತಾಯಿ ಸ್ಕೂಲಲ್ಲಿ ಮಾಡೋದ್ರ ಜೊತೆಗೆ ಟ್ಯೂಷನ್ಗೆ ಹಾಕ್ಬಿಟ್ಟಿದ್ರಂತೆ. ಏನಕ್ಕೆ ಟ್ಯೂಷನ್ಗೆ ಹಾಕಿದ್ರು? ಓದ್ತಾ ಇಲ್ಲ ಅಂತ ಅಲ್ಲ, ಓದ್ಸಕ್ಕೆ ಆಗಲ್ಲ ಅನ್ನೋದು ಒಂದು. ಎರಡನೇದು, ಟ್ಯೂಷನ್ ಮುಗಿಸಿ ಮನೆಗೆ ಬಂದಾಗಲೂ ಕೂಡ ತಂದೆ ತಾಯಿ ಅವ್ರಿಗೆ ಸಮಯ ಕೊಡ್ತಾ ಇರಲಿಲ್ವಂತೆ. ತಂದೆ ತಾಯಿ ಇಬ್ಬರದು ಕೂಡ ಒಂದು ಅಂಗಡಿ ಇತ್ತಂತೆ, ಪ್ರಾವಿಷನ್ ಸ್ಟೋರು. ಅಲ್ಲಿಗೆ ಹೋಗಿ ಕೂಡ ಇವರು ಇರ್ತೀನಿ, ನಾನು ನಿಮ್ಮ ಜೊತೆ ಸ್ವಲ್ಪ ಸಮಯ ಕಳಿತೀನಿ ಅಂದ್ರೂ ನೀನು ಇಲ್ಲಿ ಬಂದು ಏನು ಮಾಡ್ತೀಯ, ಮನೆಗೆ ಹೋಗಿ ಬರ್ಕೋ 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 ಅಂತ ತುಂಬ ಫೋರ್ಸ್ ಮಾಡ್ತಿದ್ರಂತೆ. ಸೊ ಇವರು ಟ್ಯೂಷನ್ಗೆ ಹೋದಾಗ, ಈ ಹುಡುಗ ಟ್ಯೂಷನ್ಗೆ ಹೋದಾಗ ಎಷ್ಟೋ ಸಲ ಟ್ಯೂಷನ್ನ ಇವನು ರಜಾ ಹಾಕ್ಬಿಡ್ತಾ ಇದ್ನಂತೆ, ಸುಳ್ಳು ಸುಳ್ಳು ಹೇಳಿಬಿಟ್ಟು. ಯಾಕಂದರೆ ಇವನಿಗೆ ಟ್ಯೂಷನ್ಗೆ ಹೋಗೋಕ್ಕೆ ಇಷ್ಟ ಇರಲಿಲ್ವಂತೆ. ಟ್ಯೂಷನ್ಗೆ ಹೋಗೋ ದಾರಿಯಲ್ಲಿ ಕೆಲವು ಬೇರೆ ಬೇರೆ ಹುಡುಗರೆಲ್ಲ ಪರಿಚಯ ಆಗಿಬಿಟ್ಟು ಆ ಹುಡುಗರನ್ನೆಲ್ಲ ಈ ಹುಡುಗ ಪರಿಚಯ ಮಾಡ್ಕೊಂಡ್ಬಿಟ್ಟು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ನಂತೆ. ದಿನ ಆ ಹುಡುಗನ ಜೊತೆ, ಆ ಬೇರೆ ಹುಡುಗರ ಜೊತೆ ಹೋಗಿ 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 ಸಾಕಷ್ಟು ಬೇಡವಾಗಿರೋ ವಿಚಾರವನ್ನು ಇವನು ಕಲ್ತಿದ್ನಂತೆ. ಅದನ್ನು ಹೇಗೆ ಕಂಡಿಡಿದ್ರು ಅಂತ ಅಂದರೆ, ಈ ಹುಡುಗ ಏನು ಮಾಡ್ತಿದ್ನಂತೆ, ಎಲ್ಲಾದರೂ ಒಂದು ಬುಕ್ ಸಿಕ್ಕಿದ್ರೆ, ಯಾವುದಾದ್ರೂ ಒಂದು ಪೇಪರ್ ಸಿಕ್ಕಿದ್ರೆ ಹೆಣ್ಮಕ್ಳು ಫೋಟೋನೆಲ್ಲ ಕಟ್ ಮಾಡ್ಕೊಳ್ಳೋದು, ಕಟ್ ಮಾಡ್ಕೊಂಬಿಟ್ಟು ಅದನ್ನು ಕಿ ಕಿತ್ತಾಕ್ಬಿಡೋದು ಮಾಡ್ತಿದ್ನಂತೆ. ಒಂದಿನ ಸ್ಕೂಲಲ್ಲಿ ಹೆಣ್ಮಕ್ಳು ಫೋಟೋಸು, ಹೆಣ್ಮಕ್ಳದು ಏನೇನು ಬರುತ್ತೆ ಅವೆಲ್ಲ ಇವ್ನು ತೊಗೊಳ್ತಾ ಇದ್ದಾನೆ, ಕಟ್ ಮಾಡ್ಕೊಳ್ತಾ ಇದ್ದಾನೆ ಚಿತ್ರಗಳನ್ನೆಲ್ಲ ಅಂತ ಹೇಳಿ ಕಂಪ್ಲೇಂಟ್ ಹೋದಾಗ ಟೀಚರ್ ಒಂದ್ಸಲ ಕಂಪ್ಲೇಂಟ್ ಮಾಡಿದ್ರಂತೆ. ಸೆಕೆಂಡ್ ಟೈಮ್ ವಾರ್ನಿಂಗ್ ಕೊಟ್ರಂತೆ. ನೆಕ್ಸ್ಟು ಹೆಚ್ ಎಮ್ಗೆ ಕರ್ಕೊಂಡು ಹೋದ್ರಂತೆ. ಅವಾಗ ಅವರು ಯಾಕೆ ಹಿಂಗೆಲ್ಲ ಮಾಡ್ತಿದ್ಯಾ ಅಂತ ಸ್ವಲ್ಪ ಸಮಾಧಾನವಾಗಿ ಕೂತು, ಇಲ್ಲ ಹೇಳು, ಏನಾದರೂ ತೊಂದರೆ ಇದ್ದರೆ ಹೇಳು ಅಂತ ಬಿಡಿಸಿ ಸಮಾಧಾನವಾಗಿ ಒಂದು ಒಳ್ಳೆ ರೀತಿಯಲ್ಲಿ ಕೇಳಿದಾಗ ಅವ್ನು ಹೇಳಿದ್ನಂತೆ, ಇದೆಲ್ಲ ಕೂಡ ಸ್ಕೂಲಿಂದ ಮನೆಗೆ ಹೋಗ್ತಿದ್ದಂಗೆ ನನಗೆ ಟ್ಯೂಚ ಟ್ಯೂಷನ್ನಿಗೆ ಕಳಿಸ್ಬಿಡ್ತಾರೆ ಮೇಡಮ್, ಮನೇಲೇ ಕುತ್ಕೊಂಡು ಹೋಮ್ವರ್ಕ್ ಬರಿಬೋದು, ಬಟ್ ನಂಗೆ ಟ್ಯೂಷನ್ನಿಗೆ ಕಳಿಸ್ಬಿಡ್ತಾರೆ. ಆ್ಯಂಡ್ ಅಲ್ಲಿಂದ ಮತ್ತೆ ಅಪ್ಪ ಅಮ್ಮ ಹತ್ರ ಹೋಗೋಣ ಅಂದರೆ ಮನೆಗೆ ಹೋಗಿ ಬರ್ಕೋ ಅಂತ ಹೇಳ್ತಾರೆ. ನನಗೇನು ಮಾಡಬೇಕು ಗೊತ್ತಾಗ್ತಾ ಇರಲಿಲ್ಲ. ಅದಕ್ಕೆ ನನಗಲ್ಲಿ ಯಾರೋ friends ಪರಿಚಯ ಆದರು. ಅವರೆಲ್ಲರೂ ಕೂಡ ಏನೇನೋ ಮೊಬೈಲಲ್ಲಿ ತೋರಿಸ್ತಾರೆ ಮೇಡಮ್, ಹೆಣ್ಮಕ್ಳದೆಲ್ಲ ಗಲೀಜು ಗಲೀಜು ಫೋಟೋಸ್ ಎಲ್ಲ ತೋರಿಸ್ತಾರೆ. ಅವ್ರು ನನಗೆ ಹೇಳಿದ್ದಾರೆ, ಹೆಣ್ಮಕ್ಳ ಫೋಟೋಸ್ಗಳನ್ನೆಲ್ಲ ನೀನು ಕಟ್ ಮಾಡ್ಕೊಂಡು ತೊಗೊಂಡು ಬಾ, ಎಲ್ಲೇ ಸಿಕ್ಕಿದ್ರು ಹೆಣ್ಮಕ್ಳದ್ದು ನೀನು ಏನಾದ್ರು ನಂಗೆ ತಂದು ಕೊಟ್ಟರೆ ನಿನಗೆ ಈ ಥರ ಲಾಲಿಪಾಪ್ ಕೊಡ್ತೀನಿ, ಈ ಥರ ಎಲ್ಲ ಹೇಳ್ತಾರೆ. ಹಾಗಾಗಿ ನಾನು ಆ ಥರದ್ದೆಲ್ಲ ತೊಗೊಂಡು ತೊಗೊಂಡೋಗಿ ಅವ್ರಿಗೆ ಕೊಡ್ತಾ ಇರ್ತೀನಿ, ಅವ್ರು ನಂಗೆ ಲಾಲಿಪಾಪ್ ಕೊಡ್ತಾ ಇರ್ತಾರೆ ಅಂತ ಹೇಳ್ತಾರಂತೆ. ಎಷ್ಟು ಪೇರೆಂಟ್ಸ್ ಗಮನಿಸಲಿಲ್ಲ ಅಂದರೆ ಮಕ್ಕಳ ಭವಿಷ್ಯ ಏನಾಗಬಹುದು ನೋಡಿ, ಆಯಿತಾ? ಆಗ ಇವರಿಗೆ ಅರ್ಥ ಆಗಿಬಿಟ್ಟು ಇದನ್ನು ಪ್ಲೀಸ್ ನಮ್ಮಪ್ಪ ಅಮ್ಮಂಗೆ ಹೇಳಬೇಡಿ ಅಂತ ಆ ಮಗು ಅಳಕ್ಕೆ ಶುರು ಮಾಡಿದಾಗ ಇಲ್ಲ ಹೇಳಲ್ಲ ಅಂತ ಹೇಳಿ ಕೊನೆಗೆ ಹೆಚ್ ಎಮ್ ಅವರಪ್ಪ ಅಮ್ಮನ್ನ ಕರೆಸಿ ಫಸ್ಟ್ ಅವ್ರಿಗೆ ಅರ್ಥ ಮಾಡಿಸಿ ಏನಕ್ಕೆ ಹಿಂಗಾಗುತ್ತೆ ಅಂತ ಅರ್ಥ ಮಾಡಿಸಿ ಹೇಳಿದ್ರಂತೆ, ಈ ಥರ ಆಗಿದೆ ಅಂತ ಹೇಳಿ. ಆವಾಗ ಆ ಆ ಹುಡುಗ ಮತ್ತು ಅವರಪ್ಪ ಅಮ್ಮ ಅದಕ್ಕೆ ಸಮಯ ಕೊಟ್ಟು ಟ್ಯೂಷನ್ಗೆ ಹೋಗೋದನ್ನು ಸ್ಟಾಪ್ ಮಾಡಿ, ಆಯಿತು ನಾವೇ ನಿನಗೆ ಸಮಯ ಕೊಡ್ತೀವಿ ಅಂತ ಹೇಳಿ ಏನು ಅಂಗಡಿಯಲ್ಲೇ ಕೂರಿಸ್ಕೊಂಡು ಹೋಮ್ವರ್ಕ್ ಬರ್ಸೋದಾಗಿರ್ಬೋದು, ಈ ಥರ ಎಲ್ಲ ವಿಚಾರಕ್ಕೂ ಕೂಡ ಅವರು ಸಪೋರ್ಟ್ ಮಾಡೋಕ್ಕೆ ಶುರು ಮಾಡಿದ್ರಂತೆ. ಇಲ್ಲೇನು ಹೇಳ್ತಿದ್ದಾರೆ ಅಂದರೆ, ನಿನ್ನಿಂದ ಅದು ಸಾಧ್ಯವಿಲ್ಲ ಎನ್ನಬೇಡಿ, ಅದ ಅದರಂತಹ ದೊಡ್ಡ ಗಾಯ ಬೇರೊಂದಿಲ್ಲ, ಬದಲಾಗಿ ನೀನು ಏನು ಬೇಕಾದರೂ ಸಾಧಿಸಬಹುದು ಅಂತ ಹೇಳಿ, ಅದಕ್ಕಿಂತ ದೊಡ್ಡ ಮಾಯೆ ಬೇರೊಂದಿಲ್ಲ ಮಕ್ಕಳಿಗೆ ಅಂತ ಹೇಳ್ತಾ ಇದ್ದಾರೆ. ಸಿ ಇಲ್ಲೇನು ನಾವು ಕಲ್ತ್ಕೋಬೇಕಾಗಿರೋದು ಅಂತ ಅಂದರೆ, ನಾವು ಮಕ್ಕಳುಗಳಿಗೆ ಸಮಯ ಕೊಡೋದು ಇಂಪಾರ್ಟೆಂಟ್ ಹೌದು. ಅದೇ ಥರ ಅವರು ಫ್ರೆಂಡ್ಶಿಪ್ ಏನಿದೆ, ಅವ್ರು ಯಾರ ಜೊತೆ ಫ್ರೆಂಡ್ಶಿಪ್ ಮಾಡ್ತಾ ಇದ್ದಾರೆ, ಆ ಫ್ರೆಂಡ್ ಯಾವ ಥರ ಇದ್ದಾರೆ ಅಂತ ತಿಳ್ಕೊಳ್ಳೋದು ಕೂಡ ತಂದೆ ತಾಯಿ ಜವಾಬ್ದಾರಿ ಆಗುತ್ತೆ. ಅದೆಲ್ಲ ತಲೆ ಕೆಟ್ಟೋಗುತ್ತೆ ಮೇಡಮ್, ಅದಕ್ಕೆ ಮಕ್ಕಳು ಬೆಳೆಸೋದು ಕಷ್ಟ ಅಂತ ನೀವು ಅಂದ್ಕೊಳ್ಳೋದಾದರೆ ಮಕ್ಕಳು ಮಾಡ್ಕೋಬೇಡಿ. ನಾನೊಂದು ಬುಕ್ ಬರೆದ್ಬಿಡ್ತೀನಿ, ಮಕ್ಕಳು ಮಾಡ್ಕೋಬೇಡಿ ಅಂತ, ಮಕ್ಳ ಹತ್ರ ಮಾತಾಡಿ ಅಂತಿದ್ದಲ್ಲ ಹಂಗೆ ಮಕ್ಕಳು ಮಾಡ್ಕೋಬೇಡಿ ಪ್ಲೀಸ್ ಅಂತ. ಇದು ಗೊತ್ತಿಲ್ಲ ಅಂದರೆ ಮಕ್ಕಳು ಮಾಡ್ಕೊಬೇಡಿ ಅಂತ ಒಂದು ಬುಕ್ ಬರೆದ್ಬಿಡ್ತೀನಿ. ಓಕೆ, ತುಂಬ ಇದೆ ವಿಷಯಗಳು. ಬ ಮಕ್ಕಳು ಮಾಡ್ಕೊಳ್ಳೋದಲ್ಲ, ಮಕ್ಕಳು ಮಾಡ್ಕೊಳ್ದೇ ಇರೋದ್ರ ಹಿಂದೆ ತುಂಬ ಇದೆ. ಅದಕ್ಕೆ ಡಾಕ್ಟರ್ ಒಂದ್ರಲ್ಲಿ ಹೇಳಿರೋದು, ಮಕ್ಕಳು ಬೇಡ ಅಂತ ಡಿಸೈಡ್ ಮಾಡೋರ ಮೇಲೆ ನನಗೆ ಒಂದೊಂದು ಸಲ ಗೌರವ ಬರುತ್ತೆ, ಯಾಕಂದರೆ ಪಾಪ ಇನ್ನೊಂದು ಜೀವನ ಅವ್ರು ಹಾಳು ಮಾಡಲ್ಲ ಅಂತ. ಎಷ್ಟು ಸತ್ಯ ಅಲ್ಲ? ಸಿ ನಾವು ಪೋಷಕರು ಅಂದಮೇಲೆ ನಾವು ಟೈಮ್ ಕೊಡಲೇಬೇಕು. ನಾವು ಮಕ್ಕಳು ಏನು ಮಾಡ್ತಿದ್ದಾರೆ, ಎಲ್ಲಿಗೆ ಹೋಗ್ತಿದ್ದಾರೆ, ಯಾರ ಹತ್ರ ಮಾತಾಡ್ತಿದ್ದಾರೆ, ಯಾವ ಮೂವಿ ನೋಡ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ, ಯಾವ ಸಿನಿಮಾ ನೋಡ್ತಿದ್ದಾರೆ, ಯಾವ್ದು ಹೆಚ್ಚು ಮಾತಾಡ್ತಿದ್ದಾರೆ, ಇವೆಲ್ಲ ಅಬ್ಸರ್ವ್ ಮಾಡಿ ತಿದ್ದಬೇಕು. ಅವ್ರ ಸುತ್ತ ಇರೋರು ಅದಕ್ಕೆ ಪ್ರೊವೋಕ್ ಮಾಡ್ತಾ ಇದ್ದಾರಾ, ಅದಕ್ಕೆ ಅವ್ರಿಗೆ ಸಿ ಏನಾಗುತ್ತೆ ಗೊತ್ತಾ, ಈ ಬೇರೆಯವ್ರೆಲ್ರಿಗೂ ಕೂಡ ಮಗುವಿನ ಮಗುವಿನ ವಿಚಾರದಲ್ಲಿ ಕಾಮಿಡಿಯಾಗಿ ತೊಗೋಬೋದು. ಅದು ಮೇ ಬಿ ಅಜ್ಜಿ ಅಜ್ಜ ಯಾರಾದರೂ ಆಗಿರ್ಬೋದು. ಆದರೆ ಲಿಟ್ರಲಿ ತಾಯಿಗೆ ಹಂಗೆ ತೊಗೊಳಕ್ಕಾಗಲ್ಲ. ಯಾಕಂದರೆ ನನ್ನ ಮಗು ಹಾಳಾಗ್ತಾ ಇದೆ ಅಂತ ತಾಯಿಗೆ ಅನಿಸಿದ್ರೆ ಅಷ್ಟು ಕಷ್ಟ ಆಗುತ್ತೆ. ಬೇರೆಯವ್ರಿಗೆ ಅದು ಕಾಮನ್ ಕಾಮನ್ ಅನಿಸ್ಬೋದು, because knowledge ಇರೋದಿಲ್ಲ, ಪ್ರೊವೋಕ್ ಮಾಡ್ಬೋದು. ಆದರೆ ತಾಯಿ ಅವ್ರು ಮಾತಾಡೋ ಪ್ರತಿ ಮಾತು ಹಂಗಾಗಬಾರ್ದು ಅಂತ ಯೋಚನೆ ಮಾಡ್ತಿರ್ತಾಳೆ. ಹಾಗಾಗಿ ಮಕ್ಕಳ ಮೇಲೆ ಹೆಚ್ಚಿನ ಗಮನ ಕೊಡೋದು ತಾಯಿಗೆ ತುಂಬ ಅವಶ್ಯಕತೆ ಇದೆ.
ಹಾಗೆ ಮಕ್ಕಳ ಜೊತೆಗೆ ಎಲ್ಲೆಲ್ಲಿ ಹೋಗ್ತಾರೆ, ಯಾರ ಜೊತೆಲಿ ಇರ್ತಾರೆ ಅಂತ ತಿಳ್ಕೊಳ್ಳೋದು ಇಂಪಾರ್ಟೆಂಟ್ ಆಗುತ್ತೆ. ಎಲ್ಲ ಕಡೆನೂ ಅಷ್ಟೇ, ಸರಿಯಾಗಿ ಸಮಯ ಕೊಡಲಿಲ್ಲ ಅಂದರೆ ಮಕ್ಕಳು ಹಾದಿ ತಪ್ತಾರೆ. ಸಮಯ, ಪ್ರೀತಿ ಸಿಕ್ಕೋ ಮಕ್ಕಳುಗಳು ಹಾದಿ ತಪ್ಪಲ್ಲ, ಪ್ರೀತಿಸಬಹುದು, ಆದರೆ ರಾಂಗ್ ರೂಟಿಗೆ ಹೋಗಲ್ಲ. ತುಂಬ ವಿಚಾರಗಳಿದೆ, ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿರುತ್ತೆ ಪೇರೆಂಟ್ಸ್ ಮತ್ತು ಮಕ್ಕಳ ಮಧ್ಯ. ಓಕೆ, ಸೊ ಇವತ್ತೇನು ಕಲ್ತ್ರಿ ಕಮೆಂಟ್ ಮಾಡಿ. Thank you.